ಏನಿದೆ?
ನನಗ ಈ ಗಿಡ ಅಂದ್ರೆ ಯಾವುದೇ ಗಿಡ ಇದ್ರೆ ಗಿಡ ಬೆಳೆಸ್ಬೇಕನ್ನೋದು ಹುಚ್ಚು ಭಾಳ ನನಗೆ.
ಹ್ಮ್
ಇದನ್ನ ನಾನು ಧಾರವಾಡ ಯೂನಿವರ್ಸಿಟಿಗೆ ಹೋದಾಗ ನಮ್ಮ ಫ್ರೆಂಡ್ ಒಬ್ರು ಶ್ರೀಧರ್ ಅಂತೇಳಿ ಎಮ್ ಎಸ್ ಸಿ ಅಗ್ರಿ ಅವರು, ಅವ್ರು ಹೋದಾಗ ಇದು ಒಂದು ಇಂಗಿನ ಗಿಡ ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಬ್ರದರ್ ಇದನ್ನ ನೀವು ಬೆಳೆಸ್ರಿ, ಹೊಲ್ದಾಗ ಇರ್ಲಿ ಅಂತ. ಇದು ಏನೈತಿ ಹಿಂಗ್ ಹಿಂಗ್ ಬರ್ತೈತಿ ಇದು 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 ಹಿಂಗ್ ಒರಿಜಿನಲ್ ಹಿಂಗ್ ಇದು.
ಹ್ಮ್ ಹ್ಮ್
ನನಗೆ ಹುಚ್ಚು. ಇದು ಒಂದು ಗಿಡ ಇಲ್ಲಿ, ಇದು ಶನಿ ಶನಿ ವೃಕ್ಷ ಅಂತಿದ್ದು, ನನಗೇನು ಗುರ್ತೇ ಇದ್ದಿಲ್ಲ.
ಇದರೆ
ನಾನು ಇದನ್ನ ಮೈಸೂರಾಗ ತಗೊಂಡಿದ್ದೆ ಗಿಡ.
ಹ್ಮ್
ಎಲ್ಲಿ ಹೋಗ್ತೀನಿ ಅಲ್ಲಿ ನಾನು ಆ, ಹುಚ್ಚು ನಮ್ ಗಿಡ ಹಚ್ಬೇಕು ಇದು ಮಾಡ್ಬೇಕಂತ. ಈ ಇದು ಏನೈತೆ ಶನಿ ವೃಕ್ಷ ಅಂತ ತ್ರಿಫಲ ಚೂರ್ಣ ಬರ್ತಾವಲ್ಲ, ಆ ಚೂರ್ಣದಾಗ ಒಂದು ಚೂರ್ಣ ಅಂತೀವಿ.
ಹ್ಮ್ ಇದು ಇದು ಒಂದು ಕಾಯಿ.
ಹಾ, ಇದ್ರ ಕಾಯಿ ಅಷ್ಟು ಕಾಯಿ ಇಷ್ಟಿಷ್ಟು ಕಾಯಿ ಇರುತ್ತ, ಒಳಗ್ ಒಡದ ಬೀಜ.
ಹ್ಮ್ ಸರ್, ಈಗ ತ್ರಿಫಲ ಚೂರ್ಣ ಅಂತಂದ್ರೆ ಆ, ನಲ್ಲಿಕಾಯಿ, ಅಳಲೆಕಾಯಿ, ತಾರಿಕಾಯಿ ಅಂತ ಬರುತ್ತೆ.
ಹ್ಮ್ ಹಾ ಹಾ ಇಲ್ಲ ಇಲ್ಲ, ಅವ ಅಲ್ಲಿ ತ್ರಿಪಣ ಚೂರ್ದಾಗ ಇದು ಇದು ಶನಿ ವೃಕ್ಷದ ಇದಕ್ಕೆ ಯಾವ್ದಾನ ಹೆಸರು ಹೇಳಿದ್ರು ನಮ್ಮ ಎಮ್ ಡಿ ಅವ್ರು ಹೇಳಿದ್ರು ಅದನ್ನ.
ಹ್ಮ್ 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 ಹ್ಮ್
ನನಗೂ ಗುರ್ತಿದ್ದಿಲ್ಲ. ನಾ ಆಕ್ಚುಲಿ ಇದನ್ನ ಕಟ್ ಮಾಡ್ಬಿಡೋಕು ಮುಂದೆ ಇದಾಗುತ್ತಂದು ನಾನ್ ತಂದು ಹಚ್ಚಿದ್ದೆ ಇದನ್ನ.
ತಾನೇ ಬೆಳೆದಿರೋದ ಇದು? ನೀವು ತಂದು ಹಚ್ಚಿರೋದು.
ಆಮೇಲೆ ಇವ್ರು ಬಂದಾಗ ಅದನ್ನೆಲ್ಲ ನೋಡಿ ಇದ್ರಾಗ ಯೂಟ್ಯೂಬ್ನಾಗ ಸರ್ಚ್ ಮಾಡಿ ಈಗ ಹೆಸರು ಬರ್ತೈತಿ ನೋಡ್ರಿ ಇದನ್ನ ಹಾಕಿದ್ರ ಅದ ಗಿಡ.
ಅದೇ. ಹ್ಮ್ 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 ಹ್ಮ್
ಅದು ತ್ರಿಫಲ ಚೂರ್ಣದಾಗ ಒಂದು ಚೂರ್ಣ ಇದು.
ಒಂದ್ ಚೂರ್ಣ.
ಹಾ, ಕೇರಳದ ಅವ್ರು ನಮ್ಮ ಎಮ್ ಡಿ ಅವ್ರು ಹೇಳಿಂದ ನನಗೆ ಗುರ್ತಾಯ್ತು ಶನಿ ವೃಕ್ಷ ಅಂತ ಇಲ್ಲಿ ಇದು.
ಹ್ಮ್ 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 ಏನ್ ಸರ ಇದು? ನಮ್ಗೆ ಹೊಸ ಹೊಸ ವಿಷಯ.
ಅವಾಗಲಿಂದ ಮತ್ತೆ ನಾನು ಇದನ್ನ ಪೂಜೆ ಮಾಡ್ಸಕತ್ತಿದ್ದೆ. ಇಲ್ಲಿ ಪೂಜೆ ಮಾಡಿ ನೋಡ್ರಿ ಅದಕ್ಕೆ.
ಹ್ಮ್ ಹ್ಞೂ ಸರ್, ಹ್ಞೂ ರೀ.
ಇದು ಮೂವತ್ತೈದ ನಲ್ವತ್ತು ಸಾವಿರ ರೂಪಾಯಿ ಒಂದ್ ಕೆಜಿ ಅಂತ ನೋಡ್ರಿ. ಇಲ್ಲೇ ಐತಲ್ಲ, ಮೂವತ್ತೈದು ಸಾವಿರ ರೂಪಾಯಿ ಒಂದ್ ಕೆಜಿ ಇಲ್ಲೇ ಐತಲ್ಲ.
ಮೂವತ್ತೈದು ನಲವತ್ತು ಸಾವಿರ ರೂಪಾಯಿಗೆ ಒಂದು ಕೆಜಿ. ಇದೇ ಇದೇ ರೀತಿ ಕೊಡ್ಬೇಕು ಇದನ್ನ.
ಇದು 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 ಪ್ಯೂರ್ ಇದು.
ಅಲ್ಲ, ಇದೇ ರೀತಿ ತೆಗಿಬೇಕನ್ ಸರ್ ಇದನ್ನ?
ಹಾ ಹಾ ಇದನ್ನ ಯೂಟ್ಯೂಬ್ನಾಗ ಬರ್ತಿದ್ವಿ. ಇದನ್ನ ಬಡ್ಡಿಗೆ ನನಗೆ ಅದರ ಐಡಿಯಾ ಇಲ್ಲ, ಇದನ್ನ ಹೆಂಗ್ ತೆಗಿಬೇಕಂತ ನಮ್ಗೆ ಐಡಿಯಾ ಇಲ್ಲ.
ಹ್ಮ್ ಹಾಂ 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 ಅಲ್ಲ, ಇದು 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 ಹಾಂ ಹಾಂ ಸರ್, ಇದನ್ನ ತಗೋಬೋದು ಇದನ್ನ.
ನಾ ಸುಮ್ನೆ ಬೆಳೆಸ್ಬೇಕು. ಇಲ್ಲಿ ಬಂದೈತ್ ನೋಡ್ರಿ, ಇಲ್ಲಿ ಎಷ್ಟ್ ಚಂದ ಬಂದೈತ್ ನೋಡ್ರಿ. ಹಾ, ಇದೆ ರೀ
ಈಗ ಇದನ್ನ ಯೂಸ್ ಮಾಡ್ಬೋದನ್ರಿ ಸರ್ ಇದನ್ನ?
ಒರಿಜಿನಲ್ ಸರ್, ಅದು ಒರಿಜಿನಲ್ ಇದು.
ಒರಿಜಿನಲ್ ಒರಿಜಿನಲ್ ಇಂಗು.
ಹೌದು, ಒರಿಜಿನಲ್ ಇದೆ. ನೀವು ಸ್ಮೆಲ್ ನೋಡ್ರಿ.
ಹಾಂ ಘಮ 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 ಅಂತೈತೆ ಅದು.
ಹಾ, ಸ್ಮೆಲ್ ನೋಡ್ರಿ. ಆಮೇಲೆ ಇದನ್ನ ಇಷ್ಟೇ ಸಾಕು, ಒಂದು ಇಪ್ಪತ್ತೈದು ಮಂದಿ ಊಟ ಮಾಡಕ್ ಇಷ್ಟ ಹಾಕಿದ್ರೆ ಸಾಕು, ಅಷ್ಟು ಸ್ಟ್ರಾಂಗ್ ಇರ್ತೈತಿ.
ಹಾಂ ಅಡ್ಗಿಗೆ ಊಟ ಮಾಡ್ಲಿ.
ನೀವು ಊಟ ನೀವು ಅಡಿಗೆಗೆ ಹಾಕಿ ನೋಡ್ಬಿಡ್ರಿ, ನೀವು ಮನೆಗೆ ಹೋಗಿ
ಓ ಅಲ್ಲ, ಇದನ್ನ ಹಿಂಗ ಒಬ್ರು ತಿನ್ಬಾರ್ದು ಇದನ್ನ.
ಹೀಟ್ ಆಗತ್ತೆ, ಓವರ್ ಹೀಟ್, ಭಾಳ ಹೀಟ್.
ಅರೆ ವಾ.
ನಾನು ಏನೈತೆ ಚಳಿಗಾಲದೊಳಗೆ ಇದೇನಾಗುತ್ತಲ್ರಿ, ಮಳೆಗಾಲ ಚಳಿಗಾಲ ಕೆಲವು ಸರಿ ಇದು ಬರ್ತೈತಿ ನೋಡ್ರಿ, ಆ ಹಿಂಗ ನುಂಗಿಸ್ತಾರೆ ಇದ್ರೊಳಗೆ ನಮ್ಮ ಕುಟಗನಹಳ್ಳಿ ಅಲ್ಲಿ ಏನಿಲ್ಲ, ಇದೇ ಹಿಂಗ ಇದೇ ಹಿಂಗ ಇದನ್ನೇನಿಲ್ಲ.
ಹಾ, ಇಲ್ಲಿ ಕೋಳಿ ಕುಟುಕನಳ್ಳಿ. ಹ್ಞೂ ಸರ್, ಇದೆ ಹಿಂಗಿದೆ. ಹ್ಮ್
ಸ್ವಲ್ಪ ಅವತ್ತು ನಾವು ಹ್ಮ್ ಮೃಗಶಿರ ಮಳೆ ಸ್ಟಾರ್ಟ್ ಆಗೋ ಹೊತ್ನಾಗ ಇದನ್ನ ಒಂದಿಷ್ಟು ನುಂಗಿದ್ರೆ ಸಾಕು, ಕಫ ಗಟ್ಟಿ ಮಾಡಿಕೊಡುದಿಲ್ಲ.
ಹ್ಮ್ ಹ್ಮ್
ಓವರ್ ಹೀಟ್ ಇದು. ಸ್ವಲ್ಪ ಏನೋ ನಮ್ಗೂ ಗಿಡದ ಹುಚ್ಚು ಇದು.
ಹ್ಮ್ ಇದನ್ನ ಎಲ್ಲಿಂದ ತಂದ್ರಿ?
ಆ, ಇದನ್ನ ಧಾರವಾಡ ಯೂನಿವರ್ಸಿಟಿ ಇನ್ನೂ ಒಂದು ತಂದಿದ್ದೆ ಒಂದ್.
ಇದನ್ನ ನೀವು ಹೆಂಗ್ ಬಳಸ್ತೀರಿ ಹೇಳ್ರಿ ನೀವು ನೋಡೋಣ.
ಇದನ್ನ ಏನಿಲ್ರಿ, ನಾನು ಹಾಕೀನಿ, ಇದಕ್ಕೆಲ್ಲ ನೀರ್ ಬಿಡ್ತೈತೆ, ಎಲ್ಲ ಬಿಡುತ್ತೆ ಅಷ್ಟೇ.
ಹ್ಮ್ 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 ಹ್ಮ್
ಗೊಬ್ಬರ ಗಿಬ್ಬರ ಏನು ಹಾಕಿಲ್ಲ ನಾವು, ಸಗಣಿ ಗೊಬ್ಬರ ಹಾಕಿರ್ತೀವಿ. ಬಟ್ ಇದ್ರದ್ದು ನಾವು ಮೊನ್ನೆ ಬಂದಾಗ ಗುರ್ತಾಯ್ತು, ಇದನ್ನ ನಿ- ದೊಡ್ಡದಾಯ್ತು ಗಿಡ, ಇನ್ನೇನೋ ಇಲ್ಲಿ ಬಡ್ಡಿಗೇನೋ ಕಟ್ ಮಾಡಿ ಇದೇನ ಹಾಲ್ ತರ ಇಳಿತಂತ ಹೇಳ್ಯಾರ.
ಹ್ಮ್ ಹ್ಮ್ ಹಾಲ್ ತರ ಎಳೆಯುತ್ತೆ ಏನೋ.
ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ನಮ್ಮ ಎಮ್ ಡಿ ಅವರು ನೆಕ್ಸ್ಟ್ ಟೈಮ್ ಬಂದಾಗ ಅದ್ ನೋಡ್ಕೊಂಡ್ ಬರ್ತೀವಿ ಅಂತ ಹೇಳ್ಯಾರ.
ಹ್ಮ್ ಬರ್ರಿ ಈ ಕಡೆ.
ನೋಡಿದಾಗ ಅದನ್ನ ತೆಗಿಸ್ಬೋದು.
ಹ್ಮ್ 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 ಈಗ ಇದು ಕೂಡ ಯೂಸ್ ಮಾಡ್ಬೋದು ನೀವು.
ಮಾಡ್ತೀವ್ರಿ ಮನ್ಯಾಗ. ನಾನು ಇದನ್ನೇ ಯೂಸ್ ಮಾಡ್ತೀವಿ ಮನ್ಯಾಗ.
ಹೆಂಗ್ ಒಯ್ತೀರಿ ಇದನ್ನ? ಯಾವ ತರ ಬಿಡಿಸ್ತೀರಿ?
ಇದನ್ನ ಮುಂಚೆನೆ ಒಂದ್ ಡಬ್ಬಿ ತಗಂತೀನಿ, ಹಿಂಗ ಬೆಳಗ್ಗೆ ಬಂದಿರ್ತೀನಿ.
ಯಾವ ತರ? ಹಾ ಹಾ ಹ್ಮ್
ಅಂದ್ರ ಈಗೆಲ್ಲ ಬಿಸಿಲಿಗೆ ಆವಿಯಾಗಿ ಹೋಗ್ಬಿಡ್ತೀರಿ, ಯಾಕಂದ್ರೆ ಪೆಟ್ರೋಲಿಯಂ ಪ್ರಾಡಕ್ಟ್ ಇದ್ದಂಗ ಅದು.
ಇದು ರೀ.
ಹೌದು, ಈಗ ಬಿಸಿಲಿಗೆ ಈಗ ಹಿಡ್ಕೊಂಡಿರಲ್ಲ, ಇನ್ನೊಂದ್ ಐದ್ ನಿಮಿಷ ಹಿಡ್ಕೊಳ್ರಿ, ಆವಿಯಾಗಿ ಹೋಗ್ಬಿಡ್ತದೆ.
ಹಾ ಅಯ್ಯೋ ರಾಮ, ಹಂಗಾರೆ ಇದನ್ನ ಸ್ಟಾಕ್ ಮಾಡಿ ಇಡೋದು ಹೆಂಗ್?
ಐದ್ ಹತ್ತು ನಿಮಿಷನಾಗ ಹೋಗ್ಬಿಡ್ತಾರೆ.
ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಇಟ್ರೆ ಏನಾಗಲ್ಲ?
ಡಬ್ಬಿ, ಹಾ ಡಬ್ಬಿ ಒಳಗೆ, ಹಾ ಏನೋ ಏರ್ ಬ್ಲಾಕ್ ಮಾಡ್ಬೇಕು.
ಹ್ಮ್ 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 ಲಾಕ್ ಮಾಡ್ಬೇಕು.
ಹಾಗಾದ್ರೆ ಇದು ಉಳಿತೈತಿ, ಇಲ್ಲಾಂದ್ರೆ ಆವಿಯಾಗಿ ಹೋಗ್ಬಿಡುತ್ತೆ.
ಇದನ್ನ ಒಂದ್ ಅಡಿಗೆ ಮಾಡಿದಾಗ ಒಂದ್ ಟೈಮ್ ಹಿಂಗ್ ಹಾಕಿದ್ರೆ ಸಾಕು.
ಹಾ ಹಾ ಸಾಕು ಸಾಕು.
ಹ್ಮ್ ಏನಿದ್ರ ಲಾಭ ಏನ್ ಸರ್? ಇದನ್ನ ತಿನ್ನೋದ್ರಿಂದ ಏನಾಗತ್ತೆ ಇದು?
ಏನಂದ್ರ ಮನುಷ್ಯನ ಬಾಡಿ ಹೀಟ್ ಇರ್ಬೇಕು.
ಹ್ಮ್ ಇಟ್ಟಿರ್ಬೇಕು,
ಹೀಟ್ ಯಾಕಂದ್ರ ವಾತ ಪಿತ್ತ ಕಫ ಮೂರು ಇದ್ದಾಗ ಮನುಷ್ಯನ ಆರೋಗ್ಯವಾಗಿರ್ತಾನೆ. ಇದ್ರಾಗ ಒಂದ್ ಏನಾರ ಆದ್ರೆ ಇಂಬ್ಯಾಲೆನ್ಸ್ ಆಗ್ತಿರ್ತದೆ.
ಇಂಬ್ಯಾಲೆನ್ಸ್ ಆಗಬಾರ್ದು. ಹ್ಮ್
ಕಫ ಏನು ಯಾವ ಲೆಕ್ಕದಾಗ ಇರ್ಬೇಕು ಅಷ್ಟೇ ಇರ್ಬೇಕು ಕಫ.
ಹ್ಮ್
ಅದು ಗಟ್ಟಿ ಆದ್ರ ನಮ್ಮ ಒಳಗೆಲ್ಲ ತೊಂದರೆ ಕೊಡ್ತೈತಿ.
ತೊಂದರೆ ಕೊಡೋದು.
ಇದು ಕಫ ನೀರ್ ಮಾಡ್ತೈತಿ.
ಕಫ ಕರಗಿಸುವಂತ ಹ್ಮ್ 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 ನ್ಯಾಚುರಲ್ ಪ್ರಾಡಕ್ಟ್.
ನೀರ್ ಮಾಡುತ್ತೆ ಅಂದ್ರೆ ನೀರ್ ಅಂಶ ಇದ್ದಂಗೆ ಇರ್ತೈತಿ. ನ್ಯಾಚುರಲ್ ಇದು ಪ್ರಾಡಕ್ಟ್.
ಈಗ ನಾವು ಅಂಗಡಿ ಒಳಗೆ ತಗೋತೀವಲ್ರ, ಅದು ಏನ್ರದು?
ಏ ಏ ಸರ್, ಅದಕ್ಕೆಲ್ಲ ಮಿಕ್ಸ್ ಮಾಡಿರ್ತಾರೆ ಪೌಡರ್, ಬೇರೆ ಬೇರೆ ಎಲ್ಲ ಮಿಕ್ಸ್ ಮಾಡಿರ್ತಾರೆ ಅವ್ರು.
ಏನದು ಆ ಮಾಡಿ? ಹ್ಮ್ ಹ್ಮ್ ಓ ಏನೋ ಪುಡಿ ಇದಿರುತ್ತೆ, ಹಿಟ್ಟಿರುತ್ತೆ, ಹಿಟ್ಟು.
ಇದು ಒರಿಜಿನಲ್ ನೋಡ್ರಿ, ಅದು ಬೇರೆ ಏನಾರ ಮಿಕ್ಸ್ ಮಾಡ್ತಾರೆ. ಈಗ ಮಾರ್ಕೆಟ್ನಾಗ ಏನಾಗ್ಬಿಡತ್ರಿ, ಮನುಷ್ಯ ಈಗ ಏನಾಗ್ಬಿಟ್ಟಾನ, ದುಡ್ಡಿನಿಂದ ವ್ಯಾಮೋಹಕ್ಕೆ ಬಿದ್ದು ರಾಕ್ಷಸ ಗುಣಕ್ಕೆ ಬಂದ್ಬಿಟ್ಟತಿ ಪ್ರತಿಯೊಬ್ಬ ಮನುಷ್ಯಗ.
ಹ್ಮ್
ಏನಂದ್ರೆ ನಾವು ತಿನ್ನೋ ಆಹಾರ ಧಾನ್ಯಕ್ಕ, ನಾವು ತಿನ್ನೋ ಇದಕ್ಕ, ಈಗ ನಮ್ಮ ಕಲ್ಲಂಗಡಿ ಐತೆ, ನಾವೊಂದು ಪೆಸ್ಟಿಸೈಡ್ಸ್ ಒಟ್ಟ ಸ್ಪ್ರೇ ಮಾಡಿಲ್ಲ ಅದಕ್ಕೆ.
ಹ್ಮ್
ಬೇವಿನ ಎಣ್ಣೆ ಸ್ಪ್ರೇ ಮಾಡೀವಿ ಎರಡು ಸರಿ. ಆರ್ಗೆ ಆರ್ಗೆ ಇಲ್ಲ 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 ಆರ್ಗ್ಯಾನಿಕ್ ಎರಡು ಸರಿ, ಆರ್ಗ್ಯಾನಿಕ್ ಮೂರು ಸರಿ ಆರ್ಗ್ಯಾನಿಕ್ ಯೂಮಿಕ್ ಮತ್ತು ಸೆವಿಡ್ ಅಂತ ಅದು ಕೊಟ್ಟಿನಿ ನೋಡಿ.
ಏನು ಕೆಮಿಕಲ್ ಸ್ಪ್ರೇ ಮಾಡಿಲ್ಲ ಸರ್? ಏನ್ ಸರ್
ಯಾವುದು ಫರ್ಟಿಲೈಸರ್ ಕೊಟ್ಟೇ ಇಲ್ಲ ನಾನು ಅದಕ್ಕೆ.
ನಿಮ್ ತೋಟದೊಳಗ್ ಬಂದ್ರೆ ಕೆಮಿಕಲ್ ಮುಕ್ತ.
ಏ ಪ್ಯೂವಲ್ ಈಗೇನೈತಿ ಕೆಮಿಕಲ್ ಮುಕ್ತ ಇನ್ಮೇಲೆ ನಾನೆಲ್ಲ ಈಗ ಅದೇ ಹಂಗೆ ಮಾಡೋದು. ಒಟ್ಟ ಕೆಮಿಕಲ್ ಇದು ಯೂಸ್ ಮಾಡಲ್ಲ ಅದನ್ನು.
ಹ್ಮ್ ಹ್ಮ್ ಇಲ್ಲ.
ಈಗ ಹಲಸಿಗೆ ಏನೈತಿ ಕೆಮಿಕಲ್ ಒಟ್ಟ ಇಲ್ಲ. ಹಾ
ನಿಮ್ಮ ರೈತರು ಕೂಡ ಹೇಳಿದ್ರು ನನ್ಗ, ಬೇವಿನ ಎಣ್ಣೆ ಬಿಟ್ರೆ ಏನೂ ಸಿಂಪಡಣೆ ಮಾಡಲ್ಲ ಸರ್ ಅಂದ್ರ ಅವ್ರು.
ಹಾ ಹೌದು ಹೌದು ಕರೆಕ್ಟ್. ಬೇವಿನ ಎಣ್ಣೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಇದು ಬರ್ತೈತ್ರಿ ಅದು.
ಹ್ಮ್ ಹ್ಮ್ ಆಯಿಲು.
ಆ ಇದು ಅಂದ್ರೆ ಅದ್ರದ್ದು ಈಗ ಪರ್ಸೆಂಟೇಜ್ ಅಂತಾರಲ್ಲ, ಆ ಪರ್ಸೆಂಟೇಜ್ ಆಫ್ ಇದು
ಹ್ಮ್ ಹ್ಮ್ ಹ್ಮ್
ಈಗ ಅದು ಪ್ಯೂರ್ ಇದನ್ನಾಗ ಮಾಡಿದ್ವಿ. ಇದು ಚಾಣಕ್ಯ ಅದು ಹೇಳ್ತನಲ್ರಿ, ಈಗ ಒಂದು ಹತ್ತು ವರ್ಷದ ಗಿಡ ಇರ್ಬೇಕು ಇದು. ಇಲ್ಲಿ ಬಂದೈತೆ ನೋಡ್ರಿ, ಈಗ ಮುಂಚೆ ದೊಡ್ಡದಿತ್ತು ಹತ್ತು ವರ್ಷ ಇದು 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 ಮುಂಜಾನೆ ದೊಡ್ಡದಿರುತ್ತೆ, ಒಂದು ತೊಗರಿ ಕಾಳಷ್ಟು ಆರಾಮ್ ಬರ್ತೈತಿ.
ಇದು ಹತ್ತು ವರ್ಷದ ಗಿಡ ಐತಿ. ಹ್ಮ್ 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 ದೊಡ್ಡದಾಗತ್ತ.
ಹಾ, ಅದು ಬಂದಿರುತ್ತೆ. ಅವಾಗ ಅದು ಮುಂಜಾನೆ ತಕೋಬೇಕು.
ಹ್ಮ್
ಬಿಸಿಲು ಬಿದ್ದಂಗೆಲ್ಲ ಕರಿಗೆ ಹೋಗ್ಬಿಡ್ತೈತಿ ದೊಡ್ಡ.
ಅದಕ್ಕೆ ಅಂತೀನಿ, ಈಗ ಎಲ್ಲಿ ಕೋಲ್ಡ್ ಇರುತ್ತೆ ಅಲ್ಲಿ ಸಿಗುತ್ತೆ ಇದು.
ಮುಂಜಾನೆ ಬಂದ್ರೆ ಜಗ್ಗಿರ್ತೈತಿ. ಹಾ, ಮುಂಜಾನೆ ಬಂದ್ರೆ ಜಗ್ಗಿರ್ತೈತಿ.
ಹ್ಮ್
ಮ್ಯಾಲೆಲ್ಲ ಒಂದು ಸ್ಟೂಲ್ ಗೀಲ್ ಇಟ್ಕಂದ್ರ ಎಲ್ಲ ಸಿಗ್ತೈತಿ.
ಹ್ಮ್ ಒಂದಿಷ್ಟು.
ನನಗೆ ಒಂದ್ ಸ್ವಲ್ಪ ಇಲ್ಲಿ ಬಂದ್ರೆ ನಾನು ಇಷ್ಟು ಒಂದ್ ಐದ್ ಗ್ರಾಮ್ ಅಂತ ಆರಾಮ್ ತಗೊಂಡೋಗಿರ್ತೀನಿ.
ಹಾ ಇದನ್ನ ಮಾರ್ಕೆಟಿಂಗ್ ಹೆಂಗ್ ಮಾಡ್ಬೋದು?
ಅಯ್ಯ ಇದ್ರ ಬಗ್ಗೆ ಐಡಿಯಾ ಇಲ್ಲ ಸುಮ್ಮನೆ ನಮ್ಮ ಮನೆಗೆ ನಂದಂದ್ರ ಹಾಬಿ, ನಾನು ಮಾರ್ಬೇಕು ಇದು ಮಾಡ್ಬೇಕನ್ನ ಹಾಬಿ.
ಇದನ್ನ ಏನಾರ ಐಡಿಯಾ ಇಲ್ಲ ಮನೆಗೋಸ್ಕರ. ಹ್ಮ್ ಇದನ್ನ ಬಾಯಿ ಒಳಗೆ ಒಂಚೂರು ಇಟ್ಕೊಂಡ್ರೆ ಘಮ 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 ಅಂತೈತೆ ಅದ.
ಇಟ್ಕೊಳ್ರಿ, ನಿಮ್ಗೆ ಹೀಟ್ ಆಯ್ತು. ಹೌದು, ಹಾಕ್ಯಾಳ್ರಿ ಬಾ, ಏನಾಗಲ್ಲ.
ಹಾ ಹಾಕೊಂಡೆ ಈಗ.
ಸ್ವಲ್ಪ ಹಾಕ್ಯಾಳ್ರಿ, ನುಂಗಿ ಬಿಡ್ರಿ ಅದನ್ನ.
ಹ್ಮ್ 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 ಅಲ್ಲಿಗೆ ಒಂದ್ ಸ್ವಲ್ಪ ಟಚ್ ಆದ್ರೆ ಒಂದ್ಸಲ ಹಿಂದಿನ.
ಅದು ನುಂಗ್ಬೇಕು ಒಳ ಎಲ್ಲ ನುಂಗಿ ಬಿಡ್ಬೇಕು.
ಹಾ ಹಾ
ಅದು ಏನಾಗತ್ತ ಒಳಗಡೆ ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್
ಇದು ಭಾಳ ಆಯುರ್ವೇದಿಕ್ ಕೆಲವು ಡಾಕ್ಟ್ರ್ ಗೀಕ್ಟ್ರು ಬಂದಿರ್ತಾರಲ್ಲ ನಮ್ಮ ಹತ್ರ, ನೋಡಿ ಭಾಳ ಖುಷಿ ಪಟ್ರೆ, ಒಳ್ಳೆ ಇದನ್ನ ಹಾಕಿರಿ ಸರ್ ನೀವು ಅಂತ.
ಹ್ಮ್ ಸೂಪರ್ ಸರ್. ಇದು ನಮ್ ಈ ಹೂವು ಎದಕ್ಕೆ ಬರಲ್ಲ?
ಏ ಅದಕ್ಕಿಲ್ರಿ, ಅದು ಸ್ಮೆಲ್ ನೋಡ್ರಿ, ಯಾ ಎಷ್ಟು ಸ್ಮೆಲ್ ಐತೆ ಅದು.
ಹೂವ ಕಿತ್ಬೋದನ್ರಿ ಒಂದು ನೋಡೋಣ ಒಂದು.
ಹಾಂ ಸೇ ಕಿತ್ರಿ, ಸಿಕ್ಕಾಪಟ್ಟೆ ಸ್ಮೆಲ್.
ಏನ್ ಗಾ ಇದು ಆ ಹಿಂಗ್ ಸ್ಮೆಲ್ ನಾವ್ ಇದ್ರಾಗ ನೋಡ್ತೀವಲ್ಲ ಸರ.
ಹಾಂ ಇಲ್ಲ ಐತೆ. ಹಾಂ ಐತೆ ನೋಡ್ರಿ, ಇಲ್ಲ ಐತಲ್ಲ.
ಹಾ ಇಲ್ಲಿ ನೋಡ್ರಿ, ಅಬ್ಬಾ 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 ಅಬ್ಬಾ. ಅಲ್ಲ, ಇದನ್ನು ಅಡಿಗೆಗೆ ಹಾಕ್ಬೋದು ಆಕ್ಚುಲಿ.
ಹಾಂ ಏನು ಗುರ್ತಿಲ್ಲ ನನಗೆ ಅದು, ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ.
ಅಲ್ಲ, ಏನ್ ಬಳಸಿಲ್ಲ ಗೊತ್ತ. ಹ್ಮ್
ಯಾಕಂದ್ರೆ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಸಪೋಸ್ ನೀವು ಇದನ್ನ ಇಟ್ಕೊಳ್ರಿ, ಎರಡು ಮೂರು ದಿವ್ಸ ಹೋದ್ರೆ ಇದ್ರ ಸ್ಮೆಲ್ ಹೋಗಲ್ಲ, ಹಂಗೆ ಇರ್ತೈತಿ.
ಇರ್ಲಿ ಬಿಡ್ರಿ ಸರ್. ಘಮ ಘಮ. ಹ್ಮ್ ನೋಡ್ರಿ, ಘಮ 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 ಅಂತ
ಅಷ್ಟು ಇದು ಅಷ್ಟು ಸ್ಮೆಲ್ ನಿಂತ್ಕೊಂಡ್ಬಿಟ್ಟಿರುತ್ತೆ.
ಸಾಯಂಕಾಲ ಏನ್ ಚೆನ್ನಾಗಿರುತ್ತೆ ಇಲ್ಲಿ.
ಹಾ ಭಾಳ ಸ್ಮೆಲ್.
ಹಾ
ಇಲ್ಲಿ ಇನ್ನೂ ಒಂದು ಗಿಡ ಹಾಕಿದ್ದು, ಒಂದು ಮಸಾಲದ್ದು.
ಹ್ಮ್
ಒಂದ್ಸರಿ ಕಟ್ ಮಾಡಿದ್ರೆ ಏಲಕ್ಕಿ, ಒಂದ್ಸರಿ ಲವಂಗ, ಒಂದ್ಸರಿ ದಾಲ್ಚಿನ್ನಿ, ಒಂದ್ಸರಿ ಅದು ಇನ್ನೊಂದು ಯಾವ್ದು ಐದು ಐಟಮ್ ಬರ್ತಿತ್ತು ಅದು.
ಹ್ಮ್
ಒಂದೇ ಗಿಡ, ಒಂದೇ ಗಿಡ ಹಿಂಗೆ ಹರಿದ್ರೆ ಧಾರವಾಡದಾಗ ತಂದಿದ್ದೆ ಅದು.
ಒಂದೇ ಗಿಡದಾಗ ಅದೇ ಹೆಂಗ್ ಸರ್?
ಯೂನಿವರ್ಸಿಟಿ ನಮ್ದು ಅದು ಹೋಗ್ಬಿಡ್ತದೆ. ಅದು ನೀರು ಹೋದಾಗ ಇನ್ನೂ ಭಾಳ ಒಳ್ಳೆ ಒಳ್ಳೆ ಗಿಡ ಹಚ್ಚಿದ್ದೆ, ನೀರು ಹೋಗಿ ಪೂರಾ ಡ್ರೈ ಇದು.
ಹ್ಮ್ ಹ್ಮ್ ಈ ತರ ಮತ್ ಬೇರೆ ಯಾವ್ದಾರ ಗಿಡ ಹಾಕಿರೇನ್ ಸರ್ ಈ ತರ?
ಯಾ ಇದು ಒಂದೇ, ಇದು ಒಂದೇ ಐತ್ರಿ, ಇದು ಒಂದು ಉಳ್ಕೊಂಡೈತಿ.
ಅಲ್ಲ.
ಈ ಟೈಪ್ ಭಾಳ ಇದ್ವಿ ಎಲ್ಲ ಹೋಗ್ಬಿಟ್ಟು ಇದು ಒಂದು ಉಳ್ಕೊಂಡೈತಿ ನೋಡ್ರಿ.
ಹ್ಮ್ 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 ಏನಾಪ್ ಸರ್ ಸಾಕು
ಅಂದ್ರೆ ಇದಕ್ಕ ಕಾಡು ಬೆಳೆ ಅನ್ನೋದು ಗುರ್ತಾಯ್ತಿ. ಇದು ನೀರಿಲ್ದ ಹಂಗ ಐತಿ ಅದು.
ಇದು ಓ ಹ್ಮ್ ಉಳ್ಕೊಂಡತ್ತಿದ.
ಒಂದ್ ವರ್ಷ ನೀರೇ ಇಲ್ಲ ಅದಕ್ಕೆ, ತಾನು ಉಳ್ಕೊಂಡೈತಿ ಇದು ಹಂಗೆ.
ಹ್ಮ್
ಊಟ ಮಾಡಿದ ತಕ್ಷಣ ಡೈಜೆಷನ್ ಆಗಲ್ಲ, ಇಲ್ಲ ಉಂಡು ಎಷ್ಟೊತ್ತಿನ ಮ್ಯಾಗ ಡ ಯಾಕ ನನಗೆ ಉಬಾರದಂಗೆ ಆದಂಗೆ ಆಗೈತೆ ಅಂದ್ರೆ ಒಂದಿಷ್ಟು ಮೂರು ಇವು ಮೂರು ಬಳ್ಳದ ನೋಡಿ ಇಂಪಾರ್ಟೆಂಟ್ ರೀ ಇವು.
ಗ್ಯಾಸ್ಟ್ರಿಕ್ ಹಸಿ ಅಸಿಡಿಟಿ. ಹ್ಮ್ ಹ್ಮ್
ಈ ಮೂರು ಬಳ್ಳಿ ಜೀರಿಗೆ ತಗೋಬೇಕು, ತಗೊಂಡು ಹಿಂಗೆ ತಿಕ್ಬೇಕು, ತಿಂದ್ಬಿಡ್ಬೇಕು.
ಹ್ಮ್
ತಿನ್ಬೇಕಂದ್ರೆ ನುಂಗಬಾರ್ದು ಅದನ್ನ ದರ್ಗ್ನ ಅಗಿಬೇಕು, ಅದ್ರದ್ದು ಲಾವರಸ ಬರ್ತಲ್ಲ ಅದನ್ನ ನುಂಗ್ತಾ ಇರ್ಬೇಕು.
ಹ್ಮ್ ಅಗಿಬೇಕು. ಹ್ಮ್ ಹ್ಮ್
ಅದು ಕನಿಷ್ಠ ಅಂದ್ರೆ ಒಂದು ಅರ್ಧ ತಾಸು ಅಲ್ಲೇ ಇರ್ಬೇಕು. ಅಲ್ಲಾಗ ಹಿಂಗೆ ಜಿಗಿಬೇಕು, ಲಾವರಸ ಬರ್ತಾ ಒಳಗೆ ನುಂಗ್ಬೇಕು.
ಹ್ಮ್
ಈಗ ಹಿಂದಕ್ಕೆ ಉಗುಳು.
ಅವ್ರು ಹಾಕ್ಯಾರ ಸರ್, ಐದ್ ಎಕರೆ ಅವ್ರು ಹಾಕ್ಯಾರ. ಈಗ ಮತ್ತೆ ಇನ್ನ ಐದ್ ಎಕರೆ ಹಾಕಿದಾರೆ.
ನೀವು ರೈತರು ರೀ? ಬರ್ರಿ ಸರ್, ಮಾತಾಡೋಣ ಹಂಗೆ ಒಂಚೂರು. ನಾವು.